ನಮಸ್ಕಾರ, ನಾನು Dr Prabha Mathapati, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಇವತ್ತು ನಾವು ಮೆನೋಪಾಸಲ್ ಸ್ಟೇಜ್ ಅಂತ ಮೆನೋಪಾಸ್ ಬಗ್ಗೆ ಮಾತಾಡೋಣ. What is this menopause? Menopause ಅಂತ ಅಂದರೆ ಋತುಚಕ್ರ ಬರೋದು ನಿಂತು ಹೋಗೋದಕ್ಕೆ ಹೆಣ್ಣು ಮಕ್ಕಳಲ್ಲಿ ಇದಕ್ಕೆ ನಾವು ಮೆನೋಪಾಸಲ್ ಸ್ಟೇಜ್ ಅಂತ ಹೇಳ್ತೀವಿ. ಸೊ ರಿಲೇಟೆಡ್ ಏಜ್ ಯಾವಾಗ ಬರುತ್ತೆ ಇದು ಅಂತಂದರೆ 45 ವರ್ಷದಿಂದ 55 ವರ್ಷದವರೆಗೂ ಇದು ಬರುತ್ತೆ. This is a menopausal stage. It is a natural phase in women's life ಅಂತ ಹೇಳ್ತೀವಿ. ಏನಾಗುತ್ತೆ ಅಲ್ಲಿ? ಸೊ ಓವರಿ ಆಸ್ ಏಜ್ ಆಗ್ತಾ ಹೋದಂಗೆ, 45ರಿಂದ 55 ವರ್ಷ ಆಗ್ತಾ ಹೋದಂಗೆ ನಮ್ಮ ಓವರೀಸ್ಗಳು ಪ್ರೊಜೆಸ್ಟಿರಾನ್ ಮತ್ತು ಈಸ್ಟ್ರೋಜನ್ ಪ್ರೊಡ್ಯೂಸ್ ಮಾಡೋದನ್ನ ಕಮ್ಮಿ ಮಾಡ್ತಾ ಹೋಗುತ್ತೆ. ಸೊ ಲಾಸ್ಟ್ ಮೆನ್ಸಸ್ ಬಂದು 12 ತಿಂಗಳವರೆಗೂ ಮೆನ್ಸಸ್ ಬರಲಿಲ್ಲ ಅಂತ, after that duration which what it is called as menopausal stage ಅಂತ ಹೇಳ್ತೀವಿ. ಹೇಗೆ ಗೊತ್ತು ಮಾಡ್ಕೋಬಹುದು ಅಂತ ಅಂದ್ರೆ, ಸೈನ್ಸ್ ಆಫ್ ಮೆನೋಪಾಸ್ ಅಂತ ಹೇಳ್ತೀವಿ. What are those signs of menopause ಅಂತ ಅಂದ್ರೆ, ಇರ್ರೆಗ್ಯುಲರ್ ಮೆನ್ಸಸ್ ಅಂತ ಹೇಳ್ತೀವಿ. ಮೆನ್ಸಸ್ ಅಲ್ಲಿ ಚೇಂಜಸ್ ಆಗ್ತಾ ಬರೋದು, ಅಂದ್ರೆ ಎರಡೆರಡು ಮೂರು ಮೂರು ತಿಂಗಳು ಬರದೇ ಇರೋದು, ಅಥವಾ 15 ದಿವಸ 20 ದಿವಸಕ್ಕೆ ಒಂದ್ಸರಿ ಬರೋದು, ಫ್ಲೋ ಕಮ್ಮಿ ಆಗ್ಬಿಡೋದು, ಫ್ಲೋ ಜಾಸ್ತಿ ಆಗೋದು, what we call it as a menorrhagia, metrorrhagia ಅಂತ ಹೇಳ್ತೀವಿ. ವೆಜೈನಲ್ ಡ್ರೈನೆಸ್ ಬರುತ್ತೆ, ಹಾಟ್ ಫ್ಲಶಸ್, ಇದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನರಿಗೆ ಹಾಟ್ ಫ್ಲಶಸ್ ಬರ್ತಾ ಹೋಗುತ್ತೆ. ಹಾಟ್ ಫ್ಲಶಸ್, ತುಂಬಾ ನೈಟ್ ಸ್ವೆಟ್ಟಿಂಗ್ ಬರ್ತಾ ಹೋಗುತ್ತೆ. ಮತ್ತೆ ಎಷ್ಟೋ ಜನಕ್ಕೆ ವೀಕ್ನೆಸ್ ಬರ್ತಾ ಹೋಗುತ್ತೆ. ಮತ್ತೆ ಎಮೋಷನಲ್ ಚೇಂಜಸ್ ಅಂತ ಬಂದಾಗ ಇರಿಟಬಿಲಿಟಿ ಇರುತ್ತೆ, ಕೋಪ ಮಾಡ್ಕೋತಾರೆ ಬೇಗ ಬೇಗ, ಅಳೋದು, ದುಃಖ ಜಾಸ್ತಿ ಆಗೋದು, ಚಿಕ್ಕ ಚಿಕ್ಕದಕ್ಕೆಲ್ಲ ಖುಷಿ ಆಗ್ಬಿಡೋದು. ಸೊ ಮೆನಿ ಎಮೋಷನಲ್ ಚೇಂಜಸ್ ಬರ್ತಾ ಹೋಗುತ್ತೆ. ಸೊ ಇದಾದ್ಮೇಲೆ ಫಿಸಿಕಲಿ ಅಂತ ನಾವು ನೋಡಿದಾಗ ಲೈಕ್ ಮೆನ್ಸಸ್ ಇರ್ರೆಗ್ಯುಲಾರಿಟಿ ಇರುತ್ತೆ, ವೀಕ್ನೆಸ್ ಇರುತ್ತೆ, ಹಾಟ್ ಫ್ಲೆಶಸ್ ಇರುತ್ತೆ, ಇನ್ಸೋಮ್ನಿಯಾ ಅಂತ ಹೇಳ್ತೀವಿ, ಅಂದ್ರೆ ರಾತ್ರಿ ಇಡೀ ನಿದ್ದೆ ಬರದೇ ಇರೋದು. ಈ ಥರದ್ದೆಲ್ಲ ಫಿಸಿಕಲ್ ಸಿಂಪ್ಟಮ್ಸ್ ಬರುತ್ತೆ. ಎಮೋಷನಲ್ ಸಿಂಪ್ಟಮ್ಸ್ ಅಂತ ಹೇಳಿದಾಗ ಬೇಗ ಬೇಗ ಕೋಪ ಮಾಡ್ಕೊಳ್ಳೋದು, ಚಿಕ್ಕ ಚಿಕ್ಕದಕ್ಕೆಲ್ಲ ಕಿರ್ಚಾಡೋದು, ಸ್ಯಾಡ್ ಆಗ್ಬಿಡೋದು, ಅಳೋದು, ವೀಪಿಂಗ್ ಟೆಂಡೆನ್ಸಿ ಅಂತ ಹೇಳ್ತೀವಿ, ಅಳೋದು, ದುಃಖ ಜಾಸ್ತಿ ಬರೋದು, ತುಂಬ ಎಮೋಷನಲ್ ಚೇಂಜಸ್ ಬರ್ತಾ ಹೋಗುತ್ತೆ. ಸೊ ಮೆನೋಪಾಸಲ್ ಸ್ಟೇಜಲ್ಲಿ ಮೆನೋಪಾಸಲ್ ಸಿಂಪ್ಟಮ್ಸ್ ಅನ್ನ ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ? Three things we should remember. First thing diet ಅಂತ ಹೇಳ್ತೀವಿ, ಸೆಕೆಂಡ್ ಥಿಂಗ್ ಫಿಸಿಕಲ್ ಆಕ್ಟಿವಿಟಿ ಅಂತ ಹೇಳ್ತೀವಿ, ಥರ್ಡ್ ಥಿಂಗ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ಇದು ಮೂರನ್ನ ನೀವು ನಾರ್ಮಲ್ ಆಗಿ ಮೇಂಟೈನ್ ಮಾಡ್ತಾ ಹೋದ್ರೆ ಆಲ್ your menopausal symptoms ಏನಾಗುತ್ತೆ ನೀವು ಮ್ಯಾನೇಜ್ ಮಾಡ್ಕೋಬಹುದು. ಫಸ್ಟ್ ಡಯಟ್. ಡಯಟ್ ಯೂಶಲಿ ನಾವು ಸಾತ್ವಿಕ್ ಡಯಟ್ ತಗೊಳ್ಳಿ ಅಂತ ಹೇಳ್ತೀವಿ, which contains normal, simple, healthy food. Routine food ಅಂತ ಹೇಳ್ತೀವಿ. ನಾವೇನು ತಗೋತೀವಿ, ರೋಟಿ, ದಾಲ್, ಸಬ್ಜಿ, rice, whatever. These are all the normal sattvic foods which is homely cooked food ಅಂತ ಹೇಳ್ತೀವಿ. And second thing, increase your calcium content ಅಂತ ಹೇಳ್ತೀವಿ. Increase your magnesium content, sometimes increase your HB ಕಮ್ಮಿ ಆದಾಗ ಮಾಡಿದಾಗ, so increase your iron food also ಅಂತ ಹೇಳ್ತೀವಿ. ಸೊ ಲೆಗ್ಯೂಮ್ಸ್ ಅಂತ ಬಂದಾಗ ನಾವು ಮೆನೋಪಾಸಲ್ ಸ್ಟೇಜಲ್ಲಿ ಹೇಳೋದು ಸೋಯಾ ಜಾಸ್ತಿ ತಗೊಳ್ಳಿ, ಫ್ಲಾಕ್ಸ್ ಸೀಡ್ಸ್ ಜಾಸ್ತಿ ತಗೊಳ್ಳಿ, because these both are contains a phyto estrogen ಅಂತ ಹೇಳ್ತೀವಿ. These maintains your hormones ಅಂತ ಹೇಳ್ತೀವಿ. So these are all the good foods which you can include in your menopausal stage. And next is ಕೆಲವೊಬ್ಬರಿಗೆ ಸ್ವೀಟ್ ತಿನ್ನಬೇಕು ಅಂತ ಅನ್ಸುತ್ತೆ. ಎಷ್ಟೋ ಜನಕ್ಕೆ ನೀವು ಫ್ಲಾಕ್ಸ್ ಸೀಡ್ಸ್ ಬರ್ಫೀಸ್ ಆಗಲಿ, ಫ್ಲಾಕ್ಸ್ ಸೀಡ್ಸ್ ಲಾಡೂಸ್ ಆಗಲಿ, ಇದನ್ನು ಕೂಡ ನೀವು ಮಾಡ್ಕೋಬೋದು. ಸೆಕೆಂಡ್ ಥಿಂಗ್, ಯಾರಿಗೆ ಫೈಬ್ರಾಯ್ಡ್ ಇದೆ ಅವರು ಸೋಯಾನ ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ is physical activity ಅಂತ ಹೇಳ್ತೀವಿ. ಫಿಸಿಕಲ್ ಆಕ್ಟಿವಿಟಿ ಅಂತ ಬಂದಾಗ regular walking is the best physical activity. Regular morning ಮತ್ತು ಈವ್ನಿಂಗ್ ಎರಡೂ ಟೈಮ್ ವಾಕಿಂಗ್ ಮಾಡಿ, half an hour 40 minutes or half an hour 40 minutes. This will give you a good relaxation and also the whole body will become active whole day. And second one, ನೀವು ಫಿಸಿಕಲ್ ಆಕ್ಟಿವಿಟಿ ಅಂತ ಬಂದಾಗ ವಾಕಿಂಗ್ ಹೋಗಬೇಕಾದಾಗ ಮಾರ್ನಿಂಗು ಬಿಸಿಲಿಗೆ ಒಂದು ಹಾಫ್ ಆನ್ ಅವರ್ ಆದರೂ ನೀವು ಎಕ್ಸ್ಪೋಸ್ ಆಗಬೇಕು. This will also help you for your vitamin D and also for your good healthy activity ಅಂತ ಹೇಳ್ತೀವಿ. Next relaxation. Relaxation ಅಂತ ಬಂದಾಗ ಫಿಸಿಕಲ್ ಆಕ್ಟಿವಿಟಿ ನೀವು ಯೋಗ ಇನ್ಕ್ಲೂಡ್ ಮಾಡ್ಕೋಬಹುದು, ಆಸನಾಸ್ ಇನ್ಕ್ಲೂಡ್ ಮಾಡ್ಕೋಬಹುದು. ಯೋಗ ಅಂತ ಬಂದಾಗ ಸಿಂಪಲ್ ಎಲ್ಲ ಪೋಸ್ಚರಲ್ಲಿ ಒಂದು ರಿಲ್ಯಾಕ್ಸಿಂಗ್ ಪೋಸ್ ಅಥವಾ ನಾರ್ಮಲ್ ಆಸನಾಸ್ ಅಂತ ಹೇಳ್ತೀವಿ. ಸ್ಟ್ಯಾಂಡಿಂಗ್ ಪೋಸ್ಚರಲ್ಲಿ ತಾಡಾಸನ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಸಿಟ್ಟಿಂಗ್ ಪೋಸ್ಚರಲ್ಲಿ ನೀವು ವಜ್ರಾಸನ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಆ್ಯಂಡ್ ಪ್ರೋನ್ ಪೋಸ್ಚರಲ್ಲಿ ಮಕರಾಸನ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಸುಪೈನ್ ಪೋಸ್ಚರ್ ಅಂತ ಹೇಳ್ತಾರೆ ಶವಾಸನ ಇನ್ಕ್ಲೂಡ್ ಮಾಡ್ಬೋದು. ಆಲ್ ಒಂದೊಂದು ಪೋಸ್ಚರಲ್ಲಿ ನೀವು ಒಂದೊಂದು ಎರಡೆರಡು ಆಸನಗಳು, ಸಿಂಪಲ್ ಆಸನ which you can do easily, ಆ ಥರದ ಆಸನಗಳನ್ನು ನೀವು ಇನ್ಕ್ಲೂಡ್ ಮಾಡ್ಕೋಬೋದು. ನೆಕ್ಸ್ಟ್ is relaxation ಅಂತ ಹೇಳ್ತೀವಿ. ರಿಲ್ಯಾಕ್ಸೇಷನ್ ಅಂತ ಬಂದಾಗ ನಿಮಗೆ ಪ್ರಾಣಾಯಾಮ ಕೂಡ ರಿಲ್ಯಾಕ್ಸೇಷನ್ ಆಗುತ್ತೆ, ಮೆಡಿಟೇಷನ್ ಕೂಡ ನಿಮಗೆ it gives a good relaxation ಅಂತ ಹೇಳ್ತೀವಿ. ಪ್ರಾಣಾಯಾಮಸ್ ಅಂತ ಬಂದಾಗ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿ, you will give a good relaxation ಅಂತ ಹೇಳ್ತೀವಿ. ಆ್ಯಂಡ್ ಯಾರಿಗೆ ಹಾಟ್ ಫ್ಲೆಶಸ್ ಇರುತ್ತೆ, ತುಂಬ ಹಾಟ್ ಫ್ಲೆಶಸ್ ಇರುತ್ತೆ, ಅವ್ರಿಗೆ left sided breathing sub and right sided means left ಸೈಡಲ್ಲೇ inhale ಮಾಡಿಬಿಟ್ಟು ಲೆಫ್ಟ್ ಸೈಡಲ್ಲೇ ನೀವು ಎಕ್ಸ್ಹೇಲ್ ಮಾಡೋದು. ಸೊ ರೈಟ್ ಸೈಡಲ್ಲಿ ಕೂಡ ಇನ್ಹೇಲ್ ಮಾಡಿಬಿಟ್ಟು ರೈಟ್ ಸೈಡಲ್ಲೇ ಇನ್ಹೇಲ್ ಮಾಡಿಬಿಟ್ಟು ರೈಟ್ ಸೈಡಲ್ಲಿ ಕೂಡ ನೀವು ಎಕ್ಸ್ಹೇಲ್ ಮಾಡೋದು. This is left side is Chandrabheda pranayama, right side is Suryabheda pranayama ಅಂತ ಹೇಳ್ತೀವಿ. ಇದನ್ನು ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬಹುದು. ಉಜ್ಜಯಿ ಪ್ರಾಣಾಯಾಮ ಅಂತ ಹೇಳ್ತೀವಿ. Ujjayi will also give a good effect and it calms down your mind ಅಂತ ಹೇಳ್ತೀವಿ. This is also one of the good yoga during the sorry this is also one of the good pranayama during your menopausal stage ಅಂತ ಹೇಳ್ತೀವಿ.
ರಿಲ್ಯಾಕ್ಸೇಷನ್ ಅಂತ ಬಂದಾಗ ಮೆಡಿಟೇಷನ್ ಅಂತ ಹೇಳ್ತೀನಿ. ಓಮ್ ಮೆಡಿಟೇಷನ್ ಮಾಡೋದಾಗಲಿ, ಚಾಂಟಿಂಗ್ ಸಮ್ ಮಂತ್ರಾಸ್ ಅಂತ ಹೇಳೋದಾಗಲಿ, ಆ ವೈಬ್ರೇಷನಿಂದ ಕೂಡ ನಿಮಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಬರುತ್ತೆ. ಸಿಟ್ಟಾಗಲಿ, ಇರಿಟೇಷನ್ ಆಗಲಿ, ಈ ಥರದ್ದು ಕೋಪ ಆಗಲಿ, ಇದೆಲ್ಲ ಸ್ವಲ್ಪ ನೀವು ಕಂಟ್ರೋಲಲ್ಲಿ ಇಟ್ಕೋಬೋದು. ಲಾಸ್ಟು ನಮಗೆ ಇದು ಯಾವುದೂ ಮಾಡೋಕ್ಕಾಗಲ್ಲ, ನಮಗೆ ಆಸನಾಸ್ ಆಗಲ್ಲ, ಪ್ರಾಣಾಯಾಮಾಸ್ ಆಗಲ್ಲ ಅಂದವರು, ಲಾಸ್ಟಲ್ಲಿ ನಾನು ಇಂಪಾರ್ಟೆನ್ಸ್ ಮೆನಪೋಸಲ್ ಸ್ಟೇಜಲ್ಲಿ ಮೂರು ಮುದ್ರೆಗಳು ಇಂಪಾರ್ಟೆಂಟ್. ಒನ್ is ಯೋನಿ ಮುದ್ರಾ ಅಂತ ಹೇಳ್ತೀವಿ. ಯೋನಿ ಮುದ್ರಾ 5 to 10 minutes meditative posture ಅಂತ ಹೇಳ್ತೀವಿ. ಯಾವುದೇ ಸುಖಾಸನ ಆಗಲಿ, ವಜ್ರಾಸನ ಆಗಲಿ, ಯಾವುದು ನಿಮಗೆ ಕಂಫರ್ಟಬಲ್ ಪೋಸ್ಚರ್ ಇದೆಯೋ ಆ ಪೋಸ್ಚರಲ್ಲಿ ಕೂತ್ಕೊಂಡ್ಬಿಟ್ಟು 5ರಿಂದ 10 ನಿಮಿಷ ಈ ಯೋನಿ ಮುದ್ರಾನ ಹಾಕೋಬೇಕು. ಯೋನಿ ಮುದ್ರಾ ಆಯಿತು. ನೆಕ್ಸ್ಟ್ ಮಕರ ಮುದ್ರಾ ಅಂತ ಹೇಳ್ತೀವಿ. ನೆಕ್ಸ್ಟ್ ಹಕಿನಿ ಮುದ್ರಾ ಅಂತ ಹೇಳ್ತೀವಿ. ಈ ಮೂರು ಮುದ್ರೆಗಳನ್ನು ನೀವು ಮೆನಪೋಸಲ್ ಸ್ಟೇಜಲ್ಲಿ ಹಾಕೋಬಹುದು. ಸೇಮ್ ನಾನು ಹೇಳ್ದಂಗೆ ಯಾವುದೇ ಪೋಸ್ಚರಲ್ಲಿ ಒಂದು ಪೋಸ್ಚರಲ್ಲಿ ಕೂತ್ಕೊಂಡಿದ್ದೀರಾ, ಆ ಪೋಸ್ಚರ್ ಅಂದರೆ ಕೂತ್ಕೊಂಡಿರೋ ಪೋಸ್ಚರ್, ಸಿಟ್ಟಿಂಗ್ ಪೋಸ್ಚರ್, ಆ ಮುದ್ರೆಯನ್ನು ಹಾಕಿ 5 to 10 minutes ನೀವು ಕಣ್ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡು ಮೆಡಿಟೇಟ್ ಮಾಡಿದ್ರು ಕೂಡ ನಿಮಗೆ ಮೆನಪೋಸಲ್ ಸಿಂಪ್ಟಮ್ಸ್ ಇಂದ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗುತ್ತೆ. Even normally prana mudra also will help you for your menopausal symptoms ಅಂತ ಹೇಳ್ತೀವಿ. ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.